karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಜಿಲ್ಲಾ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಗೆಲುವು. ಶಿವಲಿಂಗಯ್ಯ ವಿಭೂತಿಕೆರೆ ಅಧ್ಯಕ್ಷ, ಮಂಜುನಾಥ್ ಎಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಂಗಳೂರು ದಕ್ಷಿಣ ಜಿಲ್ಲಾ ಘಟಕಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಶಿವಲಿಂಗಯ್ಯ ವಿಭೂತಿಕೆರೆ ಅಧ್ಯಕ್ಷರಾಗಿ, ಮಂಜುನಾಥ್ ಎಸ್ ಪ್ರಧಾನ ಕಾರ್ಯದರ್ಶಿಯಾಗಿ, ಎಂ ಶಿವಮಾದಯ್ಯ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಚುನಾಯಿತರಾಗಿದ್ದಾರೆ. ಭಾನುವಾರ ಸಂಘದ ಕಚೇರಿಯಲ್ಲಿ ಚುನಾವಣೆ ನಡೆಸಲಾಯಿತು. ಎಲ್ಲ ತೊಂಬತ್ತೆಂಟು ಸದಸ್ಯರು ಮತ ಚಲಾವಣೆ ಮಾಡಿದ್ದು ಈ ಬಾರಿ ವಿಶೇಷವಾಗಿತ್ತು. ಚುನಾವಣೆ ಅಧಿಕಾರಿಯಾಗಿ ಪ್ರಾಂಶುಪಾಲ ಕೊತ್ತಿಪುರ ಶಿವಣ್ಣ, ಸಹಾಯಕ ಚುನಾವಣಾಧಿಕಾರಿಯಾಗಿ Prakash, B V Arun Kumar, J B Veerachannaiah, Raghavendra Nayak, Nandish R, K Hanumegowda ಕಾರ್ಯನಿರ್ವಹಿಸಿದರು. ಸಂಘದ ಉಪಾಧ್ಯಕ್ಷರಾಗಿ ಲಕ್ಷ್ಮೀಪತಿ ಮಂಗಳವಾರಪೇಟೆ, ಟಿ ಶಿವಕುಮಾರ್, ಶಿವಲಿಂಗಯ್ಯ ಕನಕಪುರ, ಕಾರ್ಯದರ್ಶಿಯಾಗಿ ಎಂಎಸ್ ಸಿದ್ದಲಿಂಗೇಶ್ವರ್, ಕೇಶವಮೂರ್ತಿ, ಜಗದೀಶ್ ಗೆಲುವು ಸಾಧಿಸಿದ್ದು, ಸಂಘದ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ J B Borayya, Venkategowda, S Girish, Ravikiran, Jagadish S, S Rudreshwar, Ramesh R, Anil S, Ramesh H M, T D Tilakraj, B Mahadevaiah, Somashekar, Narasingarao, Sridhar S, Gajafar Ali Beg ಗೆಲುವು ಸಾಧಿಸಿದ್ದು, ಚುನಾವಣೆಯಲ್ಲಿ ವಿಜೇತರಾದ ಅಭ್ಯರ್ಥಿಗಳು ಸಂಭ್ರಮಾಚರಣೆ ನಡೆಸಿದರು.